ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಸಂಪರ್ಕದಲ್ಲಿದ್ದಾರೆ. ರಮೇಶ್, ಇಷ್ಟು ದಿನ ಜತಿನ್ ಬಗ್ಗೆ ಬರ್ತಾ ಇದ್ದಂತಹ ವಿಷಯಗಳೇ ಬೇರೆ, ಈಗ ಡೈರೆಕ್ಟ್ ಆಗಿ ಹೈಕೋರ್ಟ್ ಮೆಟ್ಲತ್ತಿದ್ದಾರೆ, ಅರ್ಜಿ ಹಾಕಿದ್ದಾರೆ. ಇವರು ಹೇಳ್ತಾ ಇರುವಂತಹ ಕಾರಣ, ನನ್ನನ್ನು ಈಗಾಗಲೇ ವಿಚಾರಣೆ ಕರೆದಿದ್ದಾರೆ, 3 ಬಾರಿ ವಿಚಾರಣೆ ಕರೆದು ಕೂರಿಸಿದ್ದಾರೆ, ನನಗೆ ಟಾರ್ಚರ್ ಕೊಡ್ತಾ ಇದ್ದಾರೆ, ಯಾವುದೇ ಕ್ಷಣದಲ್ಲಿ ನನ್ನನ್ನು ಅರೆಸ್ಟ್ ಮಾಡೋ ಚಾನ್ಸಸ್ ಇದೆ ಅಂತ. ಈ ಪ್ರಕರಣದಲ್ಲಿ ಜತಿನ್ ಪಾತ್ರದ ಬಗ್ಗೆ ಹಾಗಾದ್ರೆ ಏನ್ ಇನ್ಫಾರ್ಮೇಶನ್ ಸಿಕ್ಕಿದೆ? ಯಾವ ರೀತಿ ಜತಿನ್ ಅರ್ಜಿಯಲ್ಲಿ ಏನೆಲ್ಲ ನಮೂದಿಸಿದ್ದಾರೆ? ಹಾಗಾದ್ರೆ ಯಾವ ರೀತಿ ಇವರಿಗೆ ಸಮಸ್ಯೆ ಆಗ್ತಿದೆಯಂತೆ?
ಶ್ವೇತಾ, ಅಂದರೆ ರನ್ಯಾ ರಾವ್ ಅರೆಸ್ಟ್ ಆದ ನಂತರ ಅವರ ಪತಿ ಜತಿನ್ ಹುಕ್ಕೇರಿ ಅವರಿಗೂ ಕೂಡ ಬಂಧನದ ಭೀತಿ ಎದುರಾಗಿರುವಂಥದ್ದು. ಯಾಕೆಂದರೆ ರನ್ಯಾ ರಾವ್ ದುಬೈನಿಂದ ಚಿನ್ನವನ್ನು ತೆಗೆದುಕೊಂಡು ಬರುವಂಥ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬೀಳ್ತಾಳೆ. ಅದಾದ ನಂತರ ಅಲ್ಲಿಂದ ನೇರವಾಗಿ ಅವರ ಲ್ಯಾವ್ಲಿ ರಸ್ತೆಯಲ್ಲಿರುವಂಥ ರನ್ಯಾ ರಾವ್ ಮನೆಗೆ ಕರ್ಕೊಂಡು ಬಂದು ಸರ್ಚ್ ಮಾಡಿದಂಥ ಸಂದರ್ಭದಲ್ಲಿ 2.5 ಕೋಟಿ ರೂಪಾಯಿ ಮೌಲ್ಯ ಚಿನ್ನಾಭರಣ ಮತ್ತು 2 ಕೋಟಿ 6 ಲಕ್ಷ ರೂಪಾಯಿ ಹಣ ಕೂಡ ಸಿಕ್ಕಿರುವಂಥದ್ದು. ಅಂದರೆ ಈ ಹಣಕ್ಕೆ ಯಾವುದೇ ರೀತಿಯಾದ ದಾಖಲೆಗಳು ಇರಲಿಲ್ಲ. ಅಂದರೆ ಇಷ್ಟೊಂದು ದೊಡ್ಡ ಮಟ್ಟದ ಚಿನ್ನ ಹಣ ತನ್ನ ಮನೆಯಲ್ಲಿತ್ತು, ತನ್ನ ಪತ್ನಿ ಈ ರೀತಿಯಾದಂಥ ದೊಡ್ಡ ಸ್ಮಗ್ಲಿಂಗಲ್ಲಿ ಭಾಗಿಯಾಗಿದ್ದಾಳೆ, ಇದರ ಬಗ್ಗೆ ನಿಮಗೆ ಏನು ಮಾಹಿತಿಗಳಿದೆ ಅನ್ನುವಂಥ ನಿಟ್ಟಿನಲ್ಲಿ DRI ಅಧಿಕಾರಿಗಳು 3 ಬಾರಿ ಅವ್ರನ್ನ ಕರೆದು ವಿಚಾರಣೆಗೆ ಒಳಪಡಿಸಿರುವಂತಂದ್ರೆ 3ನೇ ತಾರೀಕು ರಾತ್ರಿ ಏನು ರನ್ಯಾ ರಾವ್ ಸಿಕ್ಕಿ ಬೀಳ್ತಾಳೆ, 4ನೇ ತಾರೀಕು ಒಮ್ಮೆ ಕರೆದು ವಿಚಾರಣೆಗಳು ಮಾಡಿಸ್ತಾರೆ, ಅಂದ್ರೆ ಹೇಳಿಕೆಯನ್ನು ಪಡೀತಾರೆ. 6ನೇ ತಾರೀಕು ಒಮ್ಮೆ ಕರೀಲಾಯಿತು, 9ನೇ ತಾರೀಕು, ಅದರಲ್ಲೇ ವಿಶೇಷವಾಗಿ 9ನೇ ತಾರೀಕು ಕೋರಮಂಗಲದ ಅವ್ರ ಮನೆಯಲ್ಲಿರುವಂಥ ಸಂದರ್ಭದಲ್ಲಿ ಅವ್ರ ಪೇರೆಂಟ್ಸ್ ಜೊತೆ ಇರ್ತಾರೆ. ಆ ಸಂದರ್ಭದಲ್ಲಿ ಏಕಾಏಕಿ ಮನೆಗೆ ಬಂದರೆ ಅವ್ರನ್ನ ಕರ್ಕೊಂಡೋಗಿ ಎಸ್ಕಾರ್ಟೆಡ್ ಮಾಡ್ಕೊಂಡು ಕರ್ಕೊಂಡೋಗಿ ಕಚೇರಿಯಲ್ಲಿ ಕೂರಿಸ್ಕೊಂಡು ಒಂದು ಹೇಳಿಕೆಯನ್ನು ಪಡ್ಕೊಂಡಿರುವಂಥದ್ದು. ಇಲ್ಲ ಒಂದು ಕಡೆ DRI ಅಧಿಕಾರಿಗಳ ನಡವಳಿಕೆಯಿಂದ ಜತಿನ್ ಹುಕ್ಕೇರಿಗೆ ಇಲ್ಲ ಒಂದು ಕಡೆ ಭಯ ಶುರುವಾಗಿದೆ. ಎಲ್ಲ ಒಂದು ಕಡೆ ತಾನು ಕೂಡ ಅರೆಸ್ಟ್ ಆಗಬಹುದು ಅನ್ನುವಂಥ ನಿಟ್ಟಿನಲ್ಲಿ ಭಯ ಬಿದ್ದು ಹೈಕೋರ್ಟ್ಗೆ ಒಂದು ಅರ್ಜಿಯನ್ನು ಸಲ್ಲಿಸಿದ್ರು. ಆ ಅರ್ಜಿಯಲ್ಲಿ ಏನು ತಮ್ಮ ವಿವಾಹದ ಸಂಬಂಧ ಹೇಗೆ ಶುರುವಾಯಿತು, ಏನೆಲ್ಲ ನಡೆದಿದೆ, ಆತರಿಗೆ ಇರುವಂತಹ ಮಾಹಿತಿಗಳೇನು, ಯಾವ ಆಧಾರದ ಮೇಲೆ ತನಗೆ ರಿಲೀಫ್ ಅನ್ನು ಬೇಕು. ಒಂದು ವೇಳೆ ಅಂದ್ರೆ ಕೋರ್ಟ್ ಕೂಡ ನಿನ್ನೆ ವಿಚಾರಣೆಯನ್ನು ನಡೆಸಿ ಹೇಳಿರುವಂತದ್ದೇನೆಂದ್ರೆ ಬಂಧಿಸಬೇಡಿ ಅಥವಾ ಯಾವ ಬಗ್ಗೆ ಏನು ಹೇಳಿಲ್ಲ. ಅಂದ್ರೆ ಸುಪ್ರೀಂ ಕೋರ್ಟ್ DK Basu ಪ್ರಕರಣದಲ್ಲಿ ಯಾವುದೇ ಒಬ್ಬ ಆರೋಪಿಯನ್ನ ಅರೆಸ್ಟ್ ಮಾಡೋ ಸಂದರ್ಭದಲ್ಲಿ ಏನೊಂದಿಷ್ಟು ಪ್ರಕ್ರಿಯೆಗಳನ್ನ ಪಾಲನೆ ಮಾಡಬೇಕು, ಒಂದು ಮಾರ್ಗಸೂಚಿಯನ್ನ ಪಾಲನೆ ಮಾಡಬೇಕು, ಅದನ್ನ ಪಾಲನೆ ಮಾಡಬೇಕು. ಅಂದ್ರೆ ಮೊದಲೇ ನೀವು ನೋಟಿಸ್ ಅನ್ನ ಕೊಡಬೇಕು, ಅರೆಸ್ಟ್ ಮಾಡಂಗಿದ್ರೆ ಅವ್ರಿಗೆ ಅರೆಸ್ಟ್ ಮೆಮೊ ಕೊಡಬೇಕು, ಗ್ರೌಂಡ್ಸ್ ಆಫ್ ಅರೆಸ್ಟ್ ಅನ್ನ ಕೊಡಬೇಕು. ಆ ಕಾರಣಕ್ಕಾಗಿ ಸೂಕ್ತ ಕಾರಣವನ್ನು ಕೊಟ್ಟ ಅರೆಸ್ಟ್ ಮಾಡಬೇಕು. ಸೊ ಅದನ್ನು ಮಾಡದೆ ಏಕಾಏಕಿ ಕರ್ಕೊಂಡು ಹೋಗೋದು, ಕೂರಿಸ್ಕೊಳ್ಳೋದು ಅಥವಾ ಅರೆಸ್ಟ್ ಮಾಡುವಂತ ಪ್ರಕ್ರಿಯೆಗಳನ್ನ ಮಾಡಬಾರದು, ಪ್ರಾಪರ್ ನಿಯಮಗಳನ್ನ ಪಾಲನೆ ಮಾಡಬೇಕು ಅಂತದನ್ನ ಹೇಳಿರೋದ್ರಿಂದ ಒಂದು ಹಂತಕ್ಕೆ ಒಂದು 50% ರಿಲೀಫ್ ಸಿಕ್ದಂಗೆ ಆಗಿರುವಂಥದ್ದು. ಅದರ ಜೊತೆಗೆ ಅವರ ಅರ್ಜಿಯನ್ನು ಸಂಪೂರ್ಣವಾಗಿ ಓದ್ತಾ ಹೋದ್ರು ನೋಡಿದ್ರೆ ಎಲ್ಲ ಒಂದ್ ಕಡೆ ಅಕ್ಟೋಬರ್ 6ನೇ ತಾರೀಕು ಏನು ರನ್ಯಾ ರಾವ್ ಜತಿನ್ ಹುಕ್ಕೇರಿ ಅವರಿಗೆ ಪರಿಚಯ ಆಗ್ತಾರೆ, ಅದು ಬ್ರೋಕರ್ ಮೂಲಕ. ಸೊ ಅದಾದ ನಂತರ ಅದೇ ತಿಂಗಳ 26ನೇ ತಾರೀಕು ಅವ್ರಿಗೆ ನಿಶ್ಚಿತಾರ್ಥ ಆಗುತ್ತೆ. ನವೆಂಬರ್ 27ಕ್ಕೆ ಬೆಂಗಳೂರಿನ ಪ್ರತಿಷ್ಠಿತ ಹೋಟೆಲ್ ತಾಜ್ ವೆಸ್ಟ್ ಎಂಡ್ ಅಲ್ಲಿ ಅವ್ರ ಮದುವೆ ಆಗುತ್ತೆ. ಮದುವೆಯಾಗಿ ಕೇವಲ ಒಂದು ತಿಂಗಳಲ್ಲಿ ಅವರ ಮಧ್ಯೆ ಮನಸ್ತಾಪಗಳು ಶುರುವಾಗುತ್ತೆ. ಅದು ಎಷ್ಟರ ಮಟ್ಟಿಗೆ ಹೋಗುತ್ತೆ ಅಂದರೆ ಅವರಿಬ್ಬರಿಗೂ ಹೊಂದಾಣಿಕೆ ಆಗೋದೇ ಇಲ್ಲ, ಅಷ್ಟರ ಮಟ್ಟಿಗೆ ಜಗಳಗಳು ಶುರುವಾಗುತ್ತೆ. ಅದು ಜಗಳ ಶುರುವಾಗಲಿಕ್ಕೆ ಆಕೆಯ ಎಲ್ಲ ಒಂದು ಕಡೆ ಸೀಕ್ರೆಸಿ, ಪದೇ ಪದೇ ಏನು ವಿದೇಶಗಳಿಗೆ ಹೋಗಿ ಬರುವಂತಹದ್ದು, ಮತ್ತು ಆಕೆಯ ಚಟುವಟಿಕೆಗಳೇನು ಅದೆಲ್ಲವೂ ಕೂಡ ಒಂದು ರೀತಿ ನಿಗೂಢವಾಗಿದ್ದದ್ದೇ ಎಲ್ಲ ಒಂದು ಕಡೆ ಜತಿನ್ ಹುಕ್ಕೇರಿ ಅವರಿಗೆ ಒಂದು ರೀತಿ ಆಕೆಯ ಜೊತೆಗಿನ ಮನಸ್ತಾಪಗಳಿಗೆ ಕಾರಣ ಆಯಿತು ಅನ್ನುವಂಥದ್ದು. ಮತ್ತು ಈ ಸಂಬಂಧಪಟ್ಟಂತೆ ಯಾವಾಗ ಇಬ್ಬರಿಗೂ ಒಂದು ಹೊಂದಾಣಿಕೆ ಇಲ್ಲದೆ ಜಗಳ ಪದೇ ಪದೇ ಆಗ್ತಾ ಹಿರಿಯರು ಕೂತು ಮಾತನಾಡಿ ಒಂದು ಹಂತದಲ್ಲಿ ಎಲ್ಲ ಒಂದು ಕಡೆ ರಾಮಚಂದ್ರ ರಾವ್ ಅವರು ಅವರ ಪೊಲೀಸ್ ಸ್ಟೈಲಲ್ಲಿ ಅವರಿಗೆ ಒಂದು ಧಮಕಿ ಹಾಕಿ ನೀನು ಆಕೆಯ ಜೊತೆ ಇರು ಅಂತೇಳಿ ಹೇಳಿದ ನಂತರ ಆಕೆ ಎಲ್ಲ ಒಂದು ಕಡೆ ಅಂದರೆ ವಿಚ್ಛೇದನದ ಅರ್ಜಿಯನ್ನು ತೆಗೆದುಕೊಂಡೋಗಿ ಸೈನ್ ಮಾಡು, ನಾನು ನಿನ್ನ ಜೊತೆ ಬದುಕಲಿಕ್ಕೆ ಸಾಧ್ಯ ಇಲ್ಲ, ವಿಚ್ಛೇದನ ಕೊಡು ಅನ್ನುವಂಥ ಹಂತಕ್ಕೆ ಕೂಡ ಹೋಗಿತ್ತು ಅನ್ನುವಂಥದ್ದು. ಆದರೆ ಎರಡು ಕುಟುಂಬಗಳ ಜೊತೆ ಮಾತುಕತೆ ಆದ ನಂತರ ವಿಚ್ಛೇದನಕ್ಕೆ ಹೋಗಿಲ್ಲ ಅನ್ನುವಂಥದ್ದು. ಸೊ ಈ ರೀತಿ ಆಕೆಯ ಜೊತೆಗಿನ ಪರಿಚಯ ಎಲ್ಲಿಂದ ಶುರುವಾಯಿತು, ಮದುವೆ ಆದ ನಂತರ ಮತ್ತೆ ಆಕೆಯ ನಡವಳಿಕೆಗಳ ಮೇಲೆ ಆಕೆ ಆತನಿಗಿದ್ದಂಥ ಅನುಮಾನ, ಇದೆಲ್ಲವನ್ನೂ ಕೂಡ ಅರ್ಜಿಯಲ್ಲಿ ಉಲ್ಲೇಖವನ್ನು ಮಾಡ್ತಾ ಹೋಗ್ತಾರೆ. ಸೊ ಇದನ್ನು ನೋಡ್ತಾ ಹೋದ್ರೆ ಇಲ್ಲೊಂದು ಕಡೆ ರನ್ಯಾ ರಾವ್ ಒಂದು ಕಡೆ ಗೋಲ್ಡ್ ಸ್ಮಗ್ಲಿಂಗು ಅಥವಾ ವಿದೇಶಕ್ಕೆ, ಅದರಲ್ಲಿ ದುಬೈಗೆ ಪದೇ ಪದೇ ಹೋಗಿ ಬರುವಂಥದ್ದು, ಇದೆಲ್ಲ ರೀತಿಯಾದಂಥ ಒಂದು ಸಿಂಡಿಕೇಟ್ ಜೊತೆಯ ವ್ಯವಹಾರದಲ್ಲಿ ತೊಡಗಿದಂಥ ಸಂದರ್ಭದಲ್ಲಿ ತನ್ನ ಸಂಸಾರದಲ್ಲಿ ಎಲ್ಲಿ ಏನೂ ಕೂಡ ಸರಿ ಇರಲಿಲ್ಲ ಅನ್ನುವಂಥದ್ದನ್ನ ಇಲ್ಲಿ ಜತಿನ್ ಹುಕ್ಕೇರಿ ಅವರು ಅವರ ಅರ್ಜಿಯಲ್ಲಿ ಉಲ್ಲೇಖವನ್ನು ಮಾಡ್ತಾರೆ.
Okay
ಸೊ ಇದನ್ನ ನೋಡ್ತಾ ಹೋದ್ರೆ ಎಲ್ಲ ಒಂದ್ ಕಡೆ ರನ್ಯಾ ರಾವ್ ಸ್ಮಗ್ಲಿಂಗ್ನಲ್ಲಿ ನೇರವಾಗಿ ಜತಿನ ಕೈವಾಡ ಇದೆಯಾ ಇಲ್ವಾ ಅನ್ನುವಂಥದ್ದು ಈವರೆಗಿನ ತನಿಖೆಯಲ್ಲಿ ಒಂದಷ್ಟು ಮಾಹಿತಿಗಳು ಹೊರಗಡೆ ಬಂದಿಲ್ಲ. ಆದರೂ ಕೂಡ ಅವರು ವಾಸವಾಗಿದ್ದಂಥ ಮನೆಯಲ್ಲಿ 2 ಕೋಟಿಗೂ ಅಧಿಕ ಮೌಲ್ಯದ ಚಿನ್ನ, 2 ಕೋಟಿಗೂ ಅಧಿಕ ಏನು ಕ್ಯಾಶ್ ಇಟ್ಕೊಂಡಿರೋದ್ರಿಂದ ಅದಕ್ಕೆ ಸೂಕ್ತ ದಾಖಲೆಗಳಿರೋದ್ರಿಂದ ಇಲ್ಲ ಒಂದ್ ಕಡೆ ಕೊಲಾಬರೇಟ್ ಆಗಿ ತನ್ನ ಪತ್ನಿಯ ಜೊತೆ ಇವರು ಕೂಡ ಇರಬಹುದಾ ಅಥವಾ ಮಾಹಿತಿಗಳಿದ್ದು ಯಾಕೆ ಸುಮ್ಮನಿದ್ರು, ಈ ರೀತಿಯಾದಂಥ ಅನುಮಾನಗಳಿಂದ DRI ಅಧಿಕಾರಿಗಳು ಅವರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳಬಹುದು ಅನ್ನುವಂಥ ಅನುಮಾನ ಇರುವಂಥದ್ದು. ಹಾಗಾಗಿ ನಿನ್ನೆ ಹಿರಿಯ ವಕೀಲರ ಮೂಲಕ ಹೈಕೋರ್ಟ್ಗೆ ಅರ್ಜಿಯನ್ನು ಹಾಕಿ ಒಂದು ಹಂತದಲ್ಲಿ ಅವರೇನಂದ್ರೆ ಈ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಅನ್ನ ಪಾಲನೆ ಮಾಡದೆ ಅವ್ರ ವಿರುದ್ಧ ಯಾವುದೇ ಅಂದರೆ ಅರೆಸ್ಟ್ ಮಾಡುವಂಥದ್ದಾಗಲಿ ಕ್ರಮ ತೆಗೆದುಕೊಳ್ಳುವಂತಾಗಲಿ ಮಾಡಬಾರದು ಅನ್ನುವಂಥ ಒಂದು ಹಂತದ 50-50 ರಿಲೀಫನ್ನು ಅವ್ರಿಗೆ ಸಿಕ್ಕಿರುವಂಥದ್ದು. ಸೊ ಈ ಪ್ರಕರಣ ನೋಡ್ತಾ ಹೋದ್ರೆ ಇದುವರೆಗೆ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಇನ್ನೂ ಈ ಸಿಂಡಿಕೇಟ್ನಲ್ಲಿ ಹಲವರು ಇರ್ಬೋದು, ಪ್ರಭಾವಿಗಳು ರನ್ಯಾ ಜೊತೆ ಒಂದಷ್ಟು ಸಂಪರ್ಕದಲ್ಲಿರ್ಬೋದು, ಅವ್ರಿಗೂ ಕೂಡ ಒಂದು ರೀತಿ ಸಂಕಷ್ಟ ಎದುರಾಗುವಂಥ ದಿನಗಳು ಸದ್ಯದಲ್ಲೇ ಇದೆ ಅಂತೇಳಿ ಮಾಹಿತಿಗಳು ಸಿಗ್ತಾ ಇದೆ.
okay.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.